ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಅರ್ಪಿಸುವ ಕೋಟೆನಾಡಿನ ಕವಿ-ಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಇವತ್ತು ಮನುಷ್ಯ ಸುಖ, ಶಾಂತಿ, ನೆಮ್ಮದಿಯ ಹುಡುಕಾಟದಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಆದರೂ ಸಹ ಏರುಪೇರುಗಳು, ಅಡೆತಡೆಗಳು, ಕಷ್ಟ ಸುಖಗಳ ಮಧ್ಯದಲ್ಲಿ ಬದುಕು ಕಟ್ಟಿಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನಿಸ್ತಾನೆ. ಇಂಥ ಸಂದರ್ಭದಲ್ಲಿ ಹಲವರ ಮಾರ್ಗದರ್ಶನ, ಬರವಣಿಗೆ, ಅಭಿನಯ ಮತ್ತು ಗಾಯನ ಅವರ ಮನಸ್ಸಿಗೆ ಮುದ ನೀಡುವಂತಾದರೆ ಎಷ್ಟು ಚೆನ್ನ ಅಲ್ವೇ? ಆ ನಿಟ್ಟಿನಲ್ಲಿ ವೃತ್ತಿಯಿಂದ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡುತ್ತಿರುವ ಕನ್ನಡದ ಉಪನ್ಯಾಸಕರಾಗಿರುವಂತಹ ಶಿವಾನಂದ್ ಎನ್ ಬಂಡೇಹಳ್ಳಿ ಅವರನ್ನು ಈ ದಿನದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮ್ ನಮಸ್ತೆ ಸರ್, ಧನ್ಯವಾದ.
ಶಿವಾನಂದ್ ಎನ್ ಬಂಡೇಹಳ್ಳಿಯವರು ಈ ಹೊತ್ತು ಕನ್ನಡ ವಿಷಯವನ್ನು ಬೋಧಿಸುವ ಒಬ್ಬ ಉಪನ್ಯಾಸಕರು.
ಹೌದು ಸರ್,
ಹದಿಹರಿಯದ ಮಕ್ಕಳ ವ್ಯಾಸಂಗದಲ್ಲಿ ಮತ್ತು ಅವರ ಬಯಕೆ ಮತ್ತೊಂದು ಮಗದೊಂದನ್ನು ಪೂರೈಸಬೇಕಾದಂತಹ, ಅವುಗಳನ್ನು ಪಡೆಯುವಲ್ಲಿ ಸರಿದಾರಿಯಲ್ಲಿ ನಡೆಯಬೇಕಾದಂತಹ ನಿಟ್ಟಿನಲ್ಲಿ ಮಾರ್ಗದರ್ಶನ ನೀಡುವ ಜವಾಬ್ದಾರಿ ನಿಮ್ಮದು.
ಹೌದು ಸರ್.
ಇಂತಹ ಒಬ್ಬ ಶಿವಾನಂದ್ ಉಪನ್ಯಾಸಕರಾಗುವ ಮುನ್ನ ಅವರ ಬದುಕಿನ ಹಲವು ಮಜಲುಗಳನ್ನು, ಮೆಟ್ಟಿಲುಗಳನ್ನು ಒಮ್ಮೆ ತಿರುಗಿ ನೋಡುವುದಾದರೆ ನಿಮ್ಮ ಬಾಲ್ಯದ ಬದುಕು ಹೇಗಿತ್ತು ಸರ್?
ಸರ್, ನನ್ನ ಬಾಲ್ಯದ ಬದುಕು ಅಂತ ನಾನು ಹೇಳಿದಾಗ ತುಂಬ ಜನ ಮಕ್ಕಳು ಇವತ್ತು ಹಾಸ್ಟೆಲಲ್ಲಿ ಬಂದು ಉಳ್ಕೊಳ್ಳೋದು ತುಂಬ ಕಷ್ಟ ಅಂತಾರೆ, ಕಾಲೇಜ್ಗಳಲ್ಲಿ ಇರೋದು ಕಷ್ಟ ಅಂತಾರೆ.
ಹ್ಮ್ ಹ್ಮ್
ಬಟ್ ನಮ್ಮ ಬಾಲ್ಯದಲ್ಲಿ ಹೇಗಿತ್ತು ಅಂತಂದರೆ, ನಾನು ಸುಮಾರು ಅಜ್ಜಿ ಮನೆಯಲ್ಲಿ ನಾನು ಎಜುಕೇಷನ್ ಸ್ಟಾರ್ಟ್ ಮಾಡಿದ್ದೆ ಸರ್.
ಹ್ಮ್
ಐದು ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರಬೇಕಾಗಿತ್ತು.
ಹ್ಮ್
ಒಂದನೇ ಕ್ಲಾಸಿಂದ ನಮ್ಮ ಅಣ್ಣಂದ್ರ ಜೊತೆಗೆ ನಾನು, ಊರು ಹೊರಗಡೆ ಇತ್ತು ನಮ್ಮದು ಮನೆ, ಒಂಟಿ ಮನೆ ಸರ್, ಅಡವಿಯಲ್ಲಿ.
ಹ್ಮ್ ಹ್ಮ್
ಆ ಒಂಟಿ ಮನೆಯಿಂದ ನಾವು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸುಮಾರು ಐದು ಕಿಲೋಮೀಟ್ರ್ ಆಗೋದು.
ಹ್ಮ್ ಹ್ಮ್
ಅಷ್ಟು ದೂರ ನಾವು ಕ್ಯಾರಿಯರಲ್ಲಿ ಊಟ ಕಟ್ಕೊಂಡು ಹೋಗಿ ಬರ್ತಾಯಿದ್ವಿ. ಸೊ ಇದು ಪ್ರೈಮರಿ ಆದರೆ ನಾನು ಫಿಫ್ತು ಸೆವೆಂತ್ ಓದಿದ್ದು ಪರಶುರಾಂಪುರದಲ್ಲಿ ಸರ್.
ಹ್ಮ್
ಒಂದೇ ಬಸ್ ಇದ್ದಿದ್ದು ನಮ್ಮೂರಲ್ಲಿ, ಗಡಿನಾಡು ನಮ್ಮದು ಬಂಡೇಹಳ್ಳಿ ಅಂತ ಆಂಧ್ರ.
ಹ್ಮ್ ಹ್ಮ್
ಅಲ್ಲಿಂದ ಒಂದೇ ಬಸ್ಸು ಮಹೇಶ್ ಅಂತ ಇತ್ತು ಸರ್.
ಹ್ಮ್
ಅದು ಮೊದಲು ಶ್ರೀಶೈಲ ಅಂತ ಕರೀತಾ ಇದ್ವಿ.
ಹೌದು.
ಆ ಗಾಡಿಯಲ್ಲಿ ಹೋಗಿ ಬರ್ತಾ ಇದ್ವಿ ಸರ್. ಬೆಳಗ್ಗೆ ಆರು ಗಂಟೆಗೆ ನಮ್ಮಮ್ಮ ಎದ್ದು ಅಡುಗೆ ಮಾಡಿ ನನಗೆ ಬುತ್ತಿ ಕಟ್ಕೊಟ್ಟು ನನಗೆ ಕಳಿಸ್ಕೊಡೋರು. ಈ ಥರ ಏಳನೇ ಕ್ಲಾಸ್ವರೆಗೂ daily up and down sir.
ಹ್ಮ್
ಬೆಳಗ್ಗೆ ಏಳು ಗಂಟೆಗೆ ಅಲ್ಲಿಗೆ ಹೋದರೆ ಮತ್ತೆ ಸಂಜೆ ಬರ್ತಿದ್ದು ಅದೇ ಗಾಡಿನೇ, ಒಂದೇ ಗಾಡಿನೇ ಸರ್.
ಅದೇ ಬಸ್. ಹೌದು.
ರಾತ್ರಿ ಎಂಟು ಗಂಟೆ ಆಗೋದು ಸರ್ ಮನೆಗೆ ಬರಲಿಕ್ಕೆ.
ಹ್ಮ್
ಇಷ್ಟೆಲ್ಲ ನಾವು ಕಷ್ಟಪಟ್ಕೊಂಡು ಅವಾಗೇ ಓದಿದ್ವಿ. ಮತ್ತು ಪಿ ಯು ಅಲ್ಲಿ ಹಾಸ್ಟೆಲ್ ಇಲ್ಲ ಸರ್, ಇಲ್ದಿದ್ದ ರೂಮ್ ಮಾಡ್ಕೊಂಡಿದ್ವಿ, ನಾವೇ ಅಡುಗೆ ಮಾಡ್ತಾಯಿದ್ವಿ.
ಹ್ಮ್
ಬಾಪೂಜಿ ಕಾಲೇಜಲ್ಲಿ ನಾನು ಪಿ ಯು ಸಿ ಮುಗಿಸಿದ್ದು ಎರಡು ಸಾವಿರದ ನಾಲ್ಕರಲ್ಲಿ.
ಹ್ಮ್
ಅವತ್ತು ತುಂಬ ಕಷ್ಟ ಆಯಿತು ಸರ್. ಎಸ್ ಸಿ ಹಾಸ್ಟೆಲ್ಗೆ ಅವಾಗ ಇನ್ನೂ ಹಾಸ್ಟೆಲ್ ಸ್ಟಾರ್ಟ್ ಆಗಿದ್ದು, ಬಟ್ ವರ್ಗ ಒಂದು ಅವ್ರಿಗೆ ಹಾಸ್ಟೆಲ್ಲೇ ಇರಲಿಲ್ಲ, ರೂಮ್ ಮಾಡ್ಕೊಳ್ತಿದ್ವಿ ಸರ್.
ಹ್ಮ್ ಹಾಸ್ಟೆಲ್ ಸೌಲಭ್ಯ ಇಲ್ಲ.
ರೂಮ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ತಿದ್ವಿ. ಎಷ್ಟೋ ಸಾರಿ ಹುಡುಗರು ಅವ್ನು ಮಾಡಲಿ, ಇವನು ಮಾಡಲಿ, ಇವನು ಮಾಡಲಿ, ಅವ್ನು ಮಾಡಲಿ ಅಂತ ಉಪವಾಸ ಇದ್ದಂಥ ದಿನಗಳು ಇದ್ದಾವೆ ಸರ್.
ಹ್ಮ್ ಹ್ಮ್
ಎಂಟು ಗಂಟೆಗೆ ಕಾಲೇಜು, ಹನ್ನೊಂದು ಗಂಟೆಗೆ ಮುಗಿಯೋದು, ಭಾಳ ಕಷ್ಟದ ದಿನಗಳಿತ್ತು.
ಹ್ಮ್
ಸೊ ಪದವಿ ಹಂತದಲ್ಲೂ ಅಷ್ಟೇ ಸರ್, ನಮ್ಗೆ ಹಾಸ್ಟೆಲ್ ಇಲ್ಲ, ರೂಮ್ ಮಾಡ್ಕೊಂಡೇ ಇದ್ದಿದ್ದು.
ಅಂದರೆ ನಿಮಗೆ ಬಾಲ್ಯದಲ್ಲಿ ಒಂದಷ್ಟು ರೈತ ಕುಟುಂಬದ ಹಿನ್ನೆಲೆ, ಮತ್ತೊಂದು ಕಡೆ ಓದಲೇಬೇಕೆನ್ನುವ ಹಂಬಲ, ಮಗದೊಂದು ಕಡೆ ಈ ತಾಪತ್ರಯಗಳ ಮಧ್ಯದಲ್ಲಿಯೂ ಸಹ ಓದುವಂಥ ಒಂದು ಛಲ ನಿಮ್ಮನ್ನು ಮುನ್ನಡೆಸ್ಕೊಂಡ್ಬಂತು.
ಹೌದು ಹೌದು ಸರ್,
ನಂತರದಲ್ಲಿ ಎಮ್ ಎ ಮುಗಿಸ್ತೀರಿ, ಅದಾದಮೇಲೆ ನೀವು ವೃತ್ತಿಗಾಗಿ ಅಲ್ಲಿ ಇಲ್ಲಿ ಹುಡುಕಾಟವನ್ನು ಆರಂಭಿಸ್ತೀರಿ, ಚಿತ್ರದುರ್ಗದ ಎಸ್ ಎಸ್ ಕಾಲೇಜಿನಲ್ಲಿ ನಿಮ್ಮ ವೃತ್ತಿಯನ್ನು ಆರಂಭಿಸ್ತೀರಿ.
ಹೌದು.
ನಂತರದಲ್ಲಿ ಬೇರೆ ಬೇರೆ ಕಾಲೇಜುಗಳಲ್ಲಿ ಬಂದು ಈಗ ನೀವು ಬಂಡೆ ಭೀಮನ ಬಂಡೆ ಎನ್ನುವಂತಹ ಪದವಿ ಪೂರ್ವ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಭೀಮನ್ ಬಂಡೆ yes sir, Yajnavalkya college sir.
ಈಗ ಆ ಯಜ್ಞವಲ್ಕ ಕಾಲೇಜಿನಲ್ಲಿ ನಿಮ್ಮ ಪಠ್ಯದ ಜೊತೆಗೆ ಬದುಕನ್ನು ಕಟ್ಕೊಳ್ಳೋದು ಹೇಗೆ ಅಂತ ಹೇಳುವಂಥ ಸಂದರ್ಭಗಳು?
ಸರ್ ತುಂಬಾ ಇದ್ದಾವೆ ಸರ್.
ಓಕೆ.
ನನಗೆ ಬದುಕನ್ನು ಕಟ್ಕೊಟ್ಟಿದ್ದೇ ನಮ್ಮ ತಂದೆ ತಾಯಿ ಸರ್.
ಹ್ಞೂ
ಯಾಕೆಂದರೆ ನಮ್ಮ ಇವರು ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ಒಂದು ಮಗು ಬೆಳವಣಿಗೆ ಆಗಬೇಕಂದ್ರೆ ಮೊದಲು ತಾಯಿ, ತಂದೆ, ಶಿಕ್ಷಕರು ತ್ರಿಭುಜವಾಗಿ ರೂಪಡದೆ ಮಗು ಅಂತ ಹೇಳ್ತಾರೆ.
ಹ್ಞೂ ಶಿಕ್ ಹ್ಞೂ ಹ್ಞೂ
ಸೊ ನಾವು ತಂದೆ ತಾಯಿ ಪಟ್ಟಂಥ ಕಷ್ಟ ಏನಿತ್ತಲ್ಲ ಅದನ್ನು ಕಣ್ಣಾರೆ ಕಾಣ್ತಾ ಇದ್ವಿ ನಾವು.
ಹ್ಞೂ
ನಮ್ಮಮ್ಮ ಯಾವಾಗಲೂ ಏನಾದರೂ ನಮ್ಗೆ ಹೇಳಿದರೆ ಅವಳು ಹಿಂದೆ ಬಿದ್ದಿರೋಂಥ ಕಷ್ಟವನ್ನು ನಮಗೆ ಕಣ್ಣಿಗೆ ಕಟ್ಟು ಅಂತ ಹೇಳ್ತಾ ಇದ್ಲು. ಸೊ ಅವ್ರು ಹೇಳ್ತಾ ಕೊನೆಗೆ ಹೇಳ್ತಿದ್ರು, ನಮ್ಮಂತೆ ನಿಮ್ಮ ಬದುಕಾಗಬಾರ್ದಪ್ಪ, ಚೆನ್ನಾಗಿ ಓದ್ರಿ, ನಮ್ಗೆ ಎಷ್ಟೇ ಕಷ್ಟ ಬರಲಿ ನಾವು ಓದಿಸ್ತೀವಿ ನಿಮ್ಮನ್ನು, ಓದ್ರಿ.
ಹ್ಞೂ ಹ್ಞೂ ಆಗಬಾರ್ದು.
ನನಗಿನ್ನ ಮುಂಚೆ ಓದ್ದವರು ನಮ್ಮ ಅಣ್ಣ ಯಶೋಧರ ಅಂತಂದೇಳಿ, ಇನ್ನೊಬ್ಬರು ವೀರಭದ್ರ ಅಂತಂದೇಳಿ, ನಾವು ಮೂರು ಜನ ಮಕ್ಕಳು ಸರ್ ನಮ್ಮ ತಂದೆ ತಾಯಿಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣನೇ ನನಗೆ ಎಜುಕೇಷನಲ್ಲಿ ತುಂಬ ಮಾರ್ಗದರ್ಶಕ ಅಂತಂದರೆ, ಅವನು ಎಷ್ಟು ಕಷ್ಟಪಟ್ಕೊಂಡು ಓದ್ದ ಅನ್ನೋದನ್ನು ನನ್ನ ಹತ್ರ ಇದ್ದೆ ನೋಡ್ತಾ ಇದ್ದೆ. ಎಷ್ಟೋ ಸರಿ ನಾನು ಹಾಸ್ಟೆಲ್ ಇದ್ದಾಗ ಮನೆಗೆ ಕರ್ಕೊಂಡೋಗಿ ಇಟ್ಕೊಳ್ಳೋನು ಅವನ ರೂಮ್ಗೆ.
ಹ್ಞೂ ಹೌದು.
ಅವನು ಓದ್ತಾ ಇರೋದನ್ನು ನೋಡಿ ನಾನು ಓದಬೇಕು, ಬರೀಬೇಕು ಅನ್ನೋ ಹಂಬಲ ಹುಟ್ಟುತ್ತಾ ಇತ್ತು.
ಹ್ಞೂ ಹ್ಞೂ
ಸೊ ನಾನು ಪಟ್ಟಂಥ ಕಷ್ಟವನ್ನು ಇವತ್ತು ಮಕ್ಕಳಿಗೂ ಕೂಡ ಹೇಳ್ತಾ ಇದ್ದೆ, ನೀವು ಹೀಗೆ ಓದಬೇಕು, ಹೀಗೆ ಮಾಡಬೇಕು, ಇವತ್ತೆಲ್ಲ ಸೌಲಭ್ಯಗಳು ಸಿಗ್ತಾ ಇದ್ದಾವೆ, ಆದರೆ ಓದೋದು ಕಡಿಮೆ ಆಗ್ತಾ ಇದೆ.
ಹ್ಞೂ ಹೌದು.
ಮತ್ತು ತಂದೆ ತಾಯಿಯ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ಳೋಂಥ ಮಕ್ಕಳು ಇವತ್ತಿಲ್ಲ.
ಹ್ಞೂ
ಯಾಕಂದರೆ ಪೇರೆಂಟ್ಸ್ ಕಷ್ಟಗಳನ್ನು ಮಕ್ಕಳಿಗೆ ಹೇಳೋದೇ ಇಲ್ಲ.
ಹ್ಞೂ
ಅದು ಮಕ್ಕಳಿಗೆ ತಂದೆ ತಾಯಿ ಕಷ್ಟ ಗೊತ್ತಾದಾಗ ಮಾತ್ರ ಮಕ್ಕಳು ಒಂದು ಉತ್ತಮವಾದ ಭವಿಷ್ಯವನ್ನು ಕಟ್ಕೊಡ್ತಾರೆ ಅನ್ನೋದು ನನ್ನ ಸ್ವಂತ ಅರಿವಿನಿಂದ ಬಂದಿದ್ದು ಸರ್.
ಅನುಭವ. ಆದರೆ ಈ ಹೊತ್ತಿನ ಮಕ್ಕಳು ಏನಂತಾರೆ ಅಂದರೆ, ನಾವು ಅದನ್ನೆಲ್ಲ ಹೇಳ್ತಾ ಹೋದ್ರೆ ಅಯ್ಯೋ ನಿಮ್ಮ ಕಾಲ ಆಗೋಯ್ತು ನೋಡಿ, ಇಲ್ಲಿ ಇಂಟರ್ನೆಟ್ನಾಗ ಹಿಂಗೆ ಬರುತ್ತೆ, ಮೊಬೈಲ್ ಹಿಡ್ಕೊಂಡ್ರೆ ನಾವು ಬುದ್ಧಿವಂತರಾಗ್ತೀವಿ, ಮೇಷ್ಟ್ರು ಬೇಡ ಮತ್ತೊಂದು ಬೇಡ, ಇಂಟರ್ನೆಟ್ನಲ್ಲೇ ಕಲಿಯುವಂಥ ಅವಕಾಶ ಇದೆ, ಸುಮ್ಮನೆ ಕುತ್ಕ ಅಂತೇಳಿ ಹೇಳುವಂತಹ ಜಾಯಮಾನ ಇದೆ.
ಹಾಂ ಹ್ಞೂ ಹೌದು ಸರ್,
ಹಾಗಾದರೆ ಏನೆಲ್ಲ ವೈಜ್ಞಾನಿಕತೆ ಮುಂದುವರೆದಿದ್ರೂ ಸಹ ಜೀವನಾನುಭವದ ಹಿನ್ನೆಲೆ ಒಳಗೆ ತಂದೆ ತಾಯಿ, ಗುರು ಅಥವಾ ಪರಿಸರದ ಪ್ರಭಾವ ಇದೆಯಲ್ಲ, ಅದು ವ್ಯಕ್ತಿತ್ವವನ್ನು ಚಂದ ಕಟ್ಕೊಳ್ಳುತ್ತೆ ಅನ್ನೋದು ಸರ್ವವೇದ್ಯ.
ಹೌದು ಹೌದು ಸರ್, ಹೌದು.
ಹಾಗಾದರೆ ಆ ತಲೆಮಾರಿ ಅಂದರೆ ಈ ತಲೆಮಾರಿನ ಮಕ್ಕಳಿಗೆ ನಾವಿನ್ನೂ ಯಾವ ರೀತಿಯಲ್ಲಿ ಬೋಧಿಸೋದಿಕ್ಕೆ ಹೊಸತನವನ್ನು ರೂಢಿಸ್ಕೊಳ್ಬಹುದು?
ಹ್ಞೂ ಸರ್, ಇವತ್ತು ಏನಾಗ್ತಿದೆ ಅಂದರೆ ಮಕ್ಕಳು ಎಲ್ಲ ತಂತ್ರಜ್ಞಾನ ಯಂತ್ರಗಳಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದರಲ್ಲಿ ಗೊತ್ತಾಗ್ತಿದೆ, ನಾವು ಕೆ ಜಿಯಿಂದ ಹಿಡಿದು ಪಿ ಜಿವರೆಗೂ ಪ್ರತಿಯೊಂದು ನೋಟ್ಸ್ ಆಗಲಿ ಹೋಮ್ವರ್ಕ್ ಆಗಲಿ ಇವತ್ತು ಮೊಬೈಲ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ ಸರ್. ಇವತ್ತು ಹಾಸನದಲ್ಲಿ ನಡೆದಂಥ ಸರಣಿ ಆ ಹೃದಯಘಾತದ ಘಟನೆಗಳನ್ನು ನೋಡ್ಬೋದು.
ಹೃದಯಾಘಾತಗಳು.
ಅದಕ್ಕೆ ಮುಖ್ಯ ಕಾರಣ ಮೊಬೈಲ್ ಅಂತಲೇ ಹೇಳ್ತಾ ಇದ್ದಾರೆ. ಒಂದು ಮಗು ಊಟ ಮಾಡಲಿಲ್ಲ ಅಂದ್ರೆ ಮೊಬೈಲ್. ಸೊ ಮಕ್ಕಳು ಇವತ್ತು ನಾವು ತಂತ್ರಜ್ಞಾನ ಬೆಳೆದು ಬಿಟ್ಟಿದೆ, ಗುರುಗಳ ದರ್ಶನ ಬೇಡ, ನಾವೇ ಸ್ವತಃ ಕಲಿಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡಿದ್ದಾರೆ. ಆದರೆ ಸರ್, ಹಿರಿಯರು ಹೇಳಿದ್ರು, ಒಂದು ಗುರಿ ತಲುಪಬೇಕಂದ್ರೆ ಹಿಂದೆ ಗುರು ಇರಬೇಕು ಅಂತ.
ಹೌದು,
ಗುರು ಇಲ್ಲದ್ದು ಏನೂ ಮಾಡಲಿಕ್ಕೆ ಆಗಲ್ಲ ಸರ್. ನಾವು ಯಾವುದನ್ನು ಸಾಧಿಸೋಕ್ಕಾಗಲ್ಲ. ಹಾಗಾಗಿ ತಾಯಿಯೇ ಮೊದಲ ಗುರು. ನಾವು ಅಲ್ಲಿಂದ ಆರಂಭ ಮಾಡ್ತೀವಿ. ಅಲ್ಲಿಂದ ಕಲ್ತವರು ಪ್ರತಿ ಹಂತದಲ್ಲೂ ಗುರುಗಳ ಪ್ರಾಮುಖ್ಯತೆ ತುಂಬ ಮುಖ್ಯ ಇದೆ ಸರ್.
ಮುಖ್ಯ.
ನಾನು ಬೆಳಗೆರೆಯಲ್ಲಿ ವರ್ಕ್ ಮಾಡಬೇಕಾದ್ರೆ ರವಿ ಬೆಳಗೆರೆ ಅವರದು ಸರ್, ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರು ಮಾಡಿದ್ದು ಶಾ ಸೀತಾರಾಮ ಶಾಸ್ತ್ರಿ ಕಾಲೇಜ್ ಅಂತ.
ಓಕೆ, ಹೌದು.
ಅಲ್ಲಿ ಕೃಷ್ಣಶಾಸ್ತ್ರಿಯವರು ಜಸ್ಟ್ ಬಂದು ಹೋಗ್ತಾ ಇದ್ರು ಅವಾಗ ಅವಾಗ. ಅವ್ರು ಬಂದು ಹೋಗೋದನ್ನೇ ನೋಡ್ತಾ ಇದ್ರೆ ಎಷ್ಟೋ ಕಲಿತಿದ್ವಿ ಸರ್ ಅಲ್ಲಿ. ಸೊ ಶಿಕ್ಷಕರು ಆಗಲಿ ಹೇಳ್ತಾರೆ, ಕೆಲವೊಮ್ಮೆ ಬಲ್ಲವರಿಂದ ಕಲಿತೆ, ಕೆಲವೊಮ್ಮೆ ಶಾಸ್ತ್ರಗಳನ್ನು ಕೇಳುತ್ತಮ್ ಅಂತ ಹೇಳ್ತಾರೆ ಸರ್. ನಾವು ಜ್ಞಾನವನ್ನು ಹೊಂದಬೇಕಂದ್ರೆ ತುಂಬ ಕಡೆಯಿಂದ ಬೇಕಾಗುತ್ತೆ ಸರ್. ಹಾಗಾಗಿ ಇವತ್ತು ತಂತ್ರಜ್ಞಾನ ಯಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಎಲ್ಲವೂ ಜ್ಞಾನದಿಂದಲೇ ಸರ್ ಆರಂಭ ಆಗೋದು. ಹಾಗಾಗಿ ಗುರುಗಳ ಪ್ರಾಮುಖ್ಯತೆ ತುಂಬಾ ಮುಖ್ಯ ಇದೆ ಸರ್.
ಇಂತಹ ನಿಟ್ಟಿನಲ್ಲಿ ಈ ಹೊತ್ತಿನ ಸಂಕ್ರಮಣದ ಅಥವಾ ಸಂಕೀರ್ಣದ ಸಂದರ್ಭದಲ್ಲಿ ಎಷ್ಟೇ ನಾವು ಬೋಧನೆ ಮಾಡಿದರೂ ಎಲ್ಲೋ ಒಂದು ಕಡೆ ಮೌಲ್ಯ ಶಿಕ್ಷಣ ಸಿಗದೆ ಅಥವಾ ಗುಣಾತ್ಮಕ ಕಲಿಕೆ ಆಗದೆ, ಎಲ್ಲೋ ಒಂದು ಕಡೆ ಅಂಕಗಳಿಕೆ ಮತ್ತು ಸ್ಪರ್ಧಾತ್ಮಕ ದೃಷ್ಟಿಯಿಂದ ಕಲಿಯುವ ಈ ಪರೀಕ್ಷಾ ಪದ್ಧತಿ ಅಥವಾ ಶಿಕ್ಷಣ ವ್ಯವಸ್ಥೆಯಿಂದ ಯುವ ಜನಾಂಗ ಒಂದು ಜವಾಬ್ದಾರಿಯುತವಾದ ಜವಾಬ್ದಾರಿ ಹೊರೋದಕ್ಕೆ ತಯಾರಿಲ್ಲ.
ಹ್ಮ್ ಹೌದು.
ಸುಲಭ ಮಾರ್ಗದಲ್ಲಿ ಹಣ ಗಳಿಸಬೇಕು ಅನ್ನುವಂಥ ಕೂಗಿದೆ.
ಹ್ಮ್
ಶ್ರೀಮಂತರಾಗಬೇಕು, ವೈಭವದ ಜೀವನ ನಡೆಸಬೇಕು, ಇತರರ ಹೊಟ್ಟೆ ಉರಿಸ್ಬೇಕು ಅಥವಾ ಇತರರಿಗಿಂತ ಮೇಲು ಅನ್ನಿಸ್ಕೊಳ್ಬೇಕು ಅಂತ ಧಾವಂತದಲ್ಲಿ ಇವತ್ತು ಹೋಗ್ತಾ ಇರುವಂತಹ ಅವರಿಗೆ ಒಬ್ಬ ಶಿಕ್ಷಕರಾಗಿ ನೀವೇನನ್ನು ಹೇಳ ಬಯಸ್ತೀರಿ?
ಹ್ಮ್ ಮೌಲ್ಯಗಳಿಲ್ಲದ ಶಿಕ್ಷಣ ಇದೆಯಲ್ಲ ಸರ್, ಅದು ಯಾವುದಕ್ಕೂ ಪ್ರಯೋಜನ ಬರೋದಿಲ್ಲ ಸರ್. ಯಾಕೆ ಅಂತಂದರೆ ನಾವು ಮೊದಲು ನಿಲ್ಲೋದನ್ನು ಕಲಿಬೇಕು. ನಿಲ್ಲೋದನ್ನು ಕಲ್ತಾಗ್ಲೇ ನಡೆಯೋದಕ್ಕಾಗಲಿ ಓಡೋದಕ್ಕಾಗಲಿ ಹಾರೋದಕ್ಕಾಗಲಿ ಆಗೋದು.
ಆಗೋದು
ಸೊ ನಾವು ನಿಲ್ಲೋದಕ್ಕೆ ಫಸ್ಟು ತಯಾರಿಲ್ಲ ಅಂದಾಗ ಮೊದಲು ಅದು ಓ ನಿಲ್ಲೋದು ಓಡೋದು ಇದೆಯಲ್ಲ, ಅದು ತುಂಬ ಕಷ್ಟ ಆಗುತ್ತೆ ಸರ್. ಯಾಕೆ ಅಂತಂದರೆ ಈಗ ನಾವು ಎಷ್ಟೇ ಅಂತಸ್ತುಗಳ ಮೇಲೆ ಅಂತಸ್ತುಗಳನ್ನ ಕಟ್ಟಿದ್ರೂ ಕೆಳಗಡೆ ಬುನಾದಿ ಭದ್ರ ಇರ್ಬೇಕು ಸರ್.
ಬುನಾದಿ
ಆ ಬುನಾದಿ ಭದ್ರ ಇಲ್ಲ ಅಂತಂದರೆ ಎಷ್ಟೇ ದೊಡ್ಡ ಅಂತಸ್ತನ್ನು ಕಟ್ಟಿದರೂ ವ್ಯರ್ಥ ಸರ್. ಈಗ ಒಂದು ಆಸ್ಪತ್ರೆಗೆ ಈಗ ಇಂಜಿನಿಯರಿಂಗ್ ಮುಗಿಸ್ಕೊಂಡನೋ ಅಥವಾ ಡಾಕ್ಟರ್ ಕೋರ್ಸ್ ಮುಗಿಸ್ಕೊಂಡವ್ರು ಇವತ್ತು ಡ್ಯೂಟಿಗೆ ಹೋಗ್ತಾರೆ. ಒಬ್ಬ ಇಂಜಿನಿಯರ್ ಕೈ ಕೆಳಗೆ ಸುಮಾರು ಸಾವಿರಾರು ಜನಗಳು ವರ್ಕರ್ಸ್ ಇರ್ತಾರೆ. ಅವ್ರ ಜೊತೆಗೆ ನಿನಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಬರಲಿಲ್ಲ ಅಂತಂದಾಗ ನೀನು ಎಂಥ ಶ್ರೇಷ್ಠ ಇಂಜಿನಿಯರ್ ಆದ್ರೂ ಅದು ವೇಸ್ಟೇ ಸರ್.
ಕೊಲ್ಯಾಪ್ಸ್ ಆಗುತ್ತೆ.
ಯಾಕೆ ಅಂತಂದರೆ ನೀನು ಏನಾಗಿರ್ತೀಯೋ ನಿನ್ನ ಕೈ ಕೆಳಗೆ ಕೆಲಸ ಮಾಡೋರ್ಗೆ ಅದನ್ನು ಹೇಳ್ತೀಯ ನೀನು. ಅವ್ರ ಜೊತೆ ನೀನು ವರ್ತನೆ ಸರಿ ಇಲ್ಲ ಅಂದಾಗ ಅವ್ರು ನಿನ್ನೊಂದಿಗೆ ಕೆಲಸ ಮಾಡಲಿಕ್ಕೆ ಒಪ್ಕೊಳ್ಳೋದಿಲ್ಲ.
ಅವಾಗ ಗುಣಮಟ್ಟ ಕಾಪಾಡ್ಕೊ
ಅವರು ಹೊರಟೋದ್ರು ಅಂದಾಗ ಗುಣಮಟ್ಟ ಕಾಪಾಡ್ಕೊಳ್ಳೋದು ಕಷ್ಟ, ಮತ್ತು ನಿನ್ನನ್ನು ನೀನು ಸಮಾಜದಲ್ಲಿ ಗುರುತಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ವೈದ್ಯನಾದವನು ಸರ್ ಈಗ ಬಂದಾಗ ಯಾವ ಮೂಲದಿಂದ ರೋಗಿ ಬಂದಿದ್ದಾನೆ, ಅವನ ಸಮಸ್ಯೆ ಏನು, ಅವನ ಭಾಷೆ ಏನು, ಇದನ್ನು ಅರ್ಥ ಮಾಡ್ಕೊಂಡು ಅವನ ಜೊತೆಗೆ ಕಮ್ಯುನಿಕೇಟ್ ಮಾಡಿದಾಗ ಆ ರೋಗಿ ಇವನ ಜೊತೆ ಕರೆಕ್ಟಾಗಿ ಸ್ಪಂದಿಸ್ತಾನೆ. ಇಲ್ಲ ಇವರು ಬಿಹೇವಿಯರ್ ಸರಿ ಇಲ್ಲ ಅಂದಾಗ ಅವನು ಸುಮಾರು ಲಕ್ಷಣಗಳನ್ನು ಇವನಿಗೆ ಹೇಳದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಇವನು ಕೊಟ್ಟಂಥ ಟ್ರೀಟ್ಮೆಂಟ್ ಅವನ ಮೇಲೆ ಫಲಕಾರಿ ಆಗದೇ ಇರ್ಬೋದು. ಒಂದು ಸಾರಿ ರಿಜೆಕ್ಟ್ ಆಯಿತು ಅಂದರೆ ನೆಕ್ಸ್ಟ್ ಪೇಷಂಟ್ ಇಲ್ಲಿಗೆ ಬರಲ್ಲ. ಅವನು ನೀನು ಎಂಥ ಡಿಗ್ರಿಯನ್ನು ತೊಗೊಂಡಿದ್ರೂ ಕೂಡ ನೀನು ವೈದ್ಯನಾಗಿ ವ್ಯರ್ಥ ಆಗುತ್ತೆ ಸರ್.
ಹಾಗೇನೆ ಬೋಧನೆ ಮಾಡ್ತಾ ಹೊರಟ್ರಿ, ಅನೇಕ ಹವ್ಯಾಸಗಳನ್ನು ರೂಢಿಸ್ಕೊಂಡ್ರಿ, ಓದೋದನ್ನು ಅಭ್ಯಾಸ ಮಾಡಿದ್ರಿ. ಈಗ ಒಂದಷ್ಟು ಕಾದಂಬರಿಯನ್ನು ಮತ್ತು ಒಂದು ಕವನ ಸಂಕಲನವನ್ನು ಪ್ರಕಟಣೆ ಹಂತಕ್ಕೆ ತಂದಿದ್ದೀರಿ.
ಹೌದು
ಜೊತೆಗೆ ಒಬ್ಬ ಶಿಕ್ಷಕರಾಗಿ ಅಷ್ಟೇ ಅಲ್ಲದೆ ಗಾಯಕನಾಗಿ ಒಂದು ಚಿಕ್ಕ ಚಿಕ್ಕ ನಾಟಕಗಳನ್ನು ರಚನಾಕಾರರಾಗಿ ನಿರ್ದೇಶನ ಮಾಡಿ ಅಭಿನಯ ಮಾಡಿ, ಅಂದರೆ ಒಟ್ಟಾರೆ ಒಂದು ಸಮಾಜದ ಜಾಗೃತಿಗೆ ಮತ್ತು ಸಾಕ್ಷರರನ್ನು ಸೃಷ್ಟಿ ಮಾಡೋದಕ್ಕೆ ನೀವು ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಹೊರಟಿದ್ದೀರಿ.
ಹೌದು ಸರ್.
ಈ ಇದೆಲ್ಲ ಸಾಧ್ಯ ಆಗಿದ್ದು ಹಲವರ ಜೊತೆಯಲ್ಲಿದ್ದರೆ ಸಾಧ್ಯ. ನೀವು ಯಾವ ಸಂಘಟನೆ ಜೊತೆ ಗುರುತಿಸ್ಕೊಂಡಿದ್ದೀರಿ?
ಸರ್, ನಾನು ಮೊದಲೆಲ್ಲ ಒಂದು ಸ್ನೇಹಿತರ ಬಳಗ ಚೆನ್ನಾಗಿತ್ತು ನಮ್ಮದು. ಓದಬೇಕಾದ್ರೆ ನಾವೇನಾದರೂ ಅಂದ್ಕೊಂಡ್ಬಿಟ್ರೆ ಅದನ್ನು ಮಾಡಿಬಿಡ್ಬೇಕು ಅನ್ನೋದೊಂದಿತ್ತು ಸರ್. ಒಂದು ಸಂಘ ಕಟ್ಟಿಬಿಟ್ಟು ನಾವು ವಿದ್ಯಾರ್ಥಿಗಳ ಸಂಘ ಅಂತಂದೇಳಿ ಒಂದು ರಿಜಿಸ್ಟರ್ ಮಾಡಿಸ್ಬೇಕಂತ ಹೊರಟಿವಿ ಸರ್. ನಮ್ಮ ಉದ್ದೇಶ ಏನಿತ್ತು ಅಂತಂದರೆ ಈ ಸಮಾಜಕ್ಕೋಸ್ಕರ ಏನಾದರೂ ನಮ್ಮಿಂದ ಆಗಬೇಕು. ಸುಮಾರು ಬಡ ವಿದ್ಯಾರ್ಥಿಗಳಿರ್ತಾರೆ, ಇವತ್ತು ವೃದ್ಧರನ್ನು ಆಶ್ರಮದಲ್ಲಿ ಬಿಡ್ತಾ ಇದ್ದಾರೆ, ಅಂಥ ಸಮಸ್ಯೆಗಳಾಗ್ಬೋದು. ಕೆಲವು ನಿರ್ ನಿರ್ಗತಿಕರಿರ್ತಾರೆ, ಅವ್ರಿಗೆ ಜೀವನವನ್ನು ಕಟ್ಕೊಡೋದಾಗ್ಬೋದು. ನಾವು ಎಮ್ ಎ ಓದಬೇಕಾದ್ರೆ ನಮ್ಮ ಗುರುಗಳು ಸರ್ ವೀರೇಂದ್ರ ಕುಮಾರ್ ಅಂತಂದೇಳಿ ಕೇಳಿರ್ತಾರೆ, ಬಿ ಪಿ ವೀರೇಂದ್ರ ಕುಮಾರ್ ಅಂತ, ಶಿವಲಿಂಗಪ್ಪ ಅಂತ, ಕರಿಯಪ್ಪ ಮಾಳಿಗೆ, ಲೋಕೇಶ್ ಅಗಸನಕಟ್ಟೆ, ಸೊ ಮಹೇಶ್ ಅಂತ, ಇವರೆಲ್ಲ ಕಟ್ಕೊಟ್ಟಂಥ ಬುತ್ತಿ ಇದೆಯಲ್ಲ ಸರ್, ಅದು ಕೇಳಿ ಕೇಳಿ ನಾವೇನಾದರೂ ಮಾಡಬೇಕು ಅಂತಂದೇಳಿ ಒಂದು ಸಂಘ ಕಟ್ಟಿದೀವಿ ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ ಕರಿಯಪ್ಪ ಮಾಡಿ. ಹ್ಞೂ ಹ್ಞೂ ಹ್ಞೂ
ಕಟ್ಟೆ ಆದಮೇಲೆ ನಾವು ಕೆಲಸಗಳನ್ನು ಏನು ಬರೀಬೇಕು ಏನು ಮಾಡ್ಬೇಕಂತ ರೂಪುರೇಷೆ ಹಾಕೊಳ್ತಾ ಇದ್ದೀವಿ ಸರ್. ಒಂದು ಇಬ್ಬರು ಬಂದ್ಬಿಟ್ಟು ಏ ಇದರಿಂದ ನಮಗೇನು ಉಪಯೋಗ ಅಂತ ಕೇಳಿದ್ರು.
ಹ್ಞೂ ಪ್ರತಿಫಲದ ಅಪೇಕ್ಷೆ
ಹೌದು ಸರ್, ಯಾವಾಗ ನಮಗೇನು ಉಪಯೋಗ ಅಂತ ಕೇಳಿದ್ರು ಅದನ್ನ ಅಲ್ಲಿಗೆ ಬಿಟ್ಬಿಟ್ವಿ ಸರ್.
ಅಲ್ಲೇ ಹೌದೌದು, ಅದು ಹಂಗೆ.
ಅಂದರೆ ನಾವು ಸೇವೆ ಮಾಡೋದನ್ನು ಪ್ರತಿಫಲ ಬಯಸದೆ ಮಾಡ್ಬೇಕು ಸರ್.
ಹ್ಞೂ
ನಾವು ಓದ್ಕೊಂತ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಹ್ಞೂ ಹ್ಞೂ
ಯಾವಾಗ ಇಬ್ಬರು ಕೇಳಿದ್ರು ಅದು ಇನ್ನೂ ಕೆಲವ್ರದ್ದು ಇದ್ದೇ ಇರುತ್ತೆ.
ಏನೋ ಒಂಥರ. ಹಾಂ, ಸರಿ
ಸೊ ಹಾಗಾಗಿ ಅದು ಅಲ್ಲಿ ನಿಂತ್ಕೊಂತು. ಅದಾದಮೇಲೆ ಎಜುಕೇಷನ್ ನಾವು ಡ್ಯೂಟಿಗೆ ಜಾಯಿನ್ ಆದ್ವಿ. ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರಿಂದ ತುಂಬಾ ತಿಳ್ಕೊಂಡ್ವಿ ಸರ್.
ಕಲ್ತು. ಹ್ಞೂ
ಯಾಕಂದರೆ ಅವರು ಸಮಾಜದಲ್ಲಿ ಅವ್ರು ಕಲ್ತ್ಕೊಂಡಿದ್ದು ಶ್ರಮದಾನ ಸರ್.
ಹ್ಞೂ
ಶ್ರಮದಿಂದಲೇ ಏನಾದರೂ ಮಾಡಬೇಕು, ಗಾಂಧಿ ತತ್ವದಿಂದ ಬದುಕಿದವರು ಅವರು. ಅಲ್ಲಿ ಸ್ವಲ್ಪ ಕಲ್ತ್ಕೊಂಡ್ವಿ ಲೈಫ್ಗೆ ಏನು ಬೇಕು ಅಂತ, ಅವ್ರ ಸಾಹಿತ್ಯದಿಂದ ಕಲ್ತ್ಕೊಂಡ್ವಿ. ಅದಾದ ನಂತರ ನನಗೆ ಇತ್ತೀಚೆಗೆ ಸಾಹಿತ್ಯದಲ್ಲಿ ತೊಡಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದೆ ಅಂದರೆ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಸರ್.
ಸಾಹಿತ್ಯ ವೇದಿಕೆ. ಓಕೆ.
ದಯಾವತಿ ಮೇಡಮ್ ಅವರು ಒಂದು ಅವಕಾಶ ಮಾಡಿಕೊಟ್ರು. ಎರಡು ಮೂರು ಕಾರ್ಯಕ್ರಮಗಳಲ್ಲಿ ನನ್ನನ್ನು ಆ ವೇದಿಕೆಗೆ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದರು ಸರ್. ಸುಮಾರು ಸ್ಪರ್ಧೆಗಳನ್ನ ಏರ್ಪಡಿಸ್ತಾ ಇದ್ರು, ಕವನ ಸ್ಪರ್ಧೆಗಳು, ಕಥಾ ಸ್ಪರ್ಧೆಗಳು ಮತ್ತು ಕ್ವಿಝನ್ನು ಏರ್ಪಡಿಸ್ತಾ ಇದ್ರು. ಕವನ ಸ್ಪರ್ಧೆಗಳನ್ನ ಬರೀರಿ ಅಂತಂದೇಳಿ ಲಿಮಿಟ್ ಒಂದು ಚಿತ್ರಗಳನ್ನ ಕೊಟ್ಟು ಕಾವ್ಯಗಳನ್ನ ಬರೀರಿ ಅಂತ ಕೊಡೋರು ಸರ್. ಸೊ ನನಗೆ ತುಂಬ ಕಷ್ಟ ಆಗುತ್ತೆ ಸರ್. ಯಾಕಂದ್ರೆ ನನಗೆ ಅನುಭವದಿಂದ ಕಾವ್ಯ ಕಟ್ಟೋದು ಗೊತ್ತಿತ್ತೇ ಹೊರತು ಅವ್ರು ಕೊಟ್ಟಿದ್ದಕ್ಕೆ ಬರೆಯೋದು ಅಭ್ಯಾಸ ಇರಲಿಲ್ಲ ಸರ್.
ಚಿತ್ರ ನೋಡಿ
ಸುಮಾರು ನಿಂತು ಹೌದು ನಿಂತು ಹೋಗಿತ್ತು ಸರ್.
ನಿಧಾನಕ್ಕೆ ರೂಢಿ ಆಯ್ತು.
ಆ ಕೊಟ್ಟಿದ್ದ ಟಾರ್ಗೆಟ್ಗೋಸ್ಕರ ಬರೆಯೋದಕ್ಕೆ ಅಭ್ಯಾಸ ಮಾಡಿದೆ. ಮತ್ತೆ ಹೊಸದಾಗಿ ಕವಿತೆಗಳನ್ನು ಕಟ್ಟೋದಕ್ಕೆ ಈ ವೇದಿಕೆ ನನಗೆ ಕಾರಣ ಆಯ್ತು ಸರ್.
ಕಟ್ತಾ ಕಟ್ತಾ ಹೊರಟ್ರಿ, ಒಂದಷ್ಟು ಗೀಚಿದ್ರಿ, ಅವುಗಳಿಗೊಂದು ಟ್ಯಾಗ್ ಲೈನ್ ಕೊಟ್ಕೊಂತ ಹೋದ್ರಿ, ಒಂದಷ್ಟು ಖುಷಿಯಿಂದ ಕೃಷಿ ಮಾಡ್ತಾ ಹೊರಟ್ರಿ.
ಹೌದು ಸರ್,
ಈಗ ಅದು ಪ್ರಕಟಣೆ ವಸ್ತುಲಲ್ಲಿದೆ. ನೀವು ಬರೆದ ಒಂದು ಕವನವನ್ನು ಈಗ ನಮ್ಮ ಪ್ರೇಕ್ಷಕರಿಗಾಗಿ ವಾಚನ ಮಾಡಿ ಸರ್.
ಖಂಡಿತ ಸರ್. ಸರ್, ನಾನು ಓದ್ತಾ ಇರ್ಬೇಕಾದ್ರೆ ತುಂಬ ಕಷ್ಟದ ದಿನಗಳಿದ್ವು ಅಂತ ನಿಮ್ಮೊಂದಿಗೆ ಹಂಚ್ಕೊಂಡ್ವಿ.
ಹ್ಞೂ ಹೌದು.
ಬಿ ಎಡ್ಡಿಗೆ ಬರಬೇಕಂದ್ರೆ ತುಂಬ ಕಷ್ಟ ಆಯಿತು ಸರ್ ನನಗೆ. ಬೆಂಗಳೂರು ಸೀಟಾಗಿದ್ದು ಗೌರ್ಮೆಂಟಿಂದು, ಅಲ್ಲಿ ಕಳಿಸ್ಕೊಡೋಕ್ಕೆ ತಂದೆ ತಾಯಿಗೆ ಆಗ್ತಿರಲಿಲ್ಲ.
ಹಾಂ
ಎಸ್ ಆರ್ ಎಸ್ ಅಲ್ಲಿ ಪೇಮೆಂಟ್ ಸೀಟ್ಗೆ ಅಂತಂದೇಳಿ ನೋಡಿದ್ವಿ ಸರ್.
ಹ್ಞೂ ಹ್ಞೂ
ಹಣ ಇರಲಿಲ್ಲ ಸರ್, ತುಂಬ ಕಷ್ಟ ಇತ್ತು. ತಂದೆ ಬಿಟ್ಬಿಡು ಅಂತಂದ್ಬಿಟ್ರು ಸರ್.
ಹ್ಞೂ
ಅಣ್ಣ ಬೆಂಗಳೂರಿಗೆ ಹೋಗಿ ದುಡಿದ್ಬಿಡು, ನಾನು ಒಬ್ಬನೇ ಓದ್ತೀನಿ, ಏನೋ ಜೀವನ ಆಗುತ್ತೆ ಆಮೇಲೆ ನೋಡೋಣ ಅಂತಂದ್ರು ಸರ್. ಸೊ ಆ ದಿನ ಲಾಸ್ಟ್ ಡೇಟ್ ಸರ್, ಬೆಳಗ್ಗೆ ಹೋಗಬೇಕು, ಇಲ್ಲ ಅಂದರೆ ಕ್ಯಾನ್ಸಲ್ ಬಿ ಎಡ್.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಅಡುಗೆ ಮಾಡ್ತಾಯಿದ್ರು, ದಿಮ್ನಾಗ ಹೋಗಿ ಕಾಲು ಹಿಡ್ಕೊಂಬಿಟ್ಟೆ ಸರ್.
ಹ್ಞೂ ಹ್ಞೂ ನಾನು ಓದ್ತೀನಿ.
ಸೊ ಮಾರನೇ ದಿನ ಏನಾಯಿತು ಅನ್ನೋದನ್ನು ನಾನು ಪದ್ಯದಲ್ಲಿ ಬರೆದಿದ್ದೀನಿ ಸರ್.
ಓಕೆ, ಖಂಡಿತ ಖಂಡಿತ ಹೇಳಿ.
ಒಲೆ ಜೊತೆ ಉಸಿರಾಡ್ತಾ, ಬೆಂಕಿ ಜೊತೆ ಬೆಂದೋಗ್ತಾ, ಹಬೆ ಆಡುವ ಮುದ್ದೇನ ಮುಲ್ಮುಲ್ಕಿ ಕಟ್ಟುವಾಗ ಹಿಡ್ದೆ ಅಮ್ಮನ್ ಪಾದಾನ. ಅಪ್ಪ ಬಿಡು ಎಂದಾನೆ, ಅಣ್ಣ ದುಡಿ ಎಂದಾನೆ, ಹೋಗ್ಬೇಕು ನಾ ಸಾಲಿಗೆ. ಗೆರ್ಸಾಗೆ ರಾಗಿಲ್ಲ, ಟ್ರಂಕ್ನಾಗೆ ದುಡ್ಡಿಲ್ಲ, ಸಾಲದ ಬಡ್ಡಿ ಇನ್ನೂ ಕಟ್ಟಿಲ್ಲ, ಸಾಲದ ಬಡ್ಡಿ ಇನ್ನೂ ಕಟ್ಟಿಲ್ಲ ನನ್ನ ಮಗನೇ, ಹೆಂಗೆ ಕಳಿಸಲಿ ನಿನ್ನ ಸಾಲಿಗೆ. ಹೆಂಗಾರ ಮಾಡವ್ವ, ಎಲ್ಲಾರ ತಾರವ್ವ, ಪಡಿಲೇಬೇಕು ನಾ ಪದವಿಯ. ಕಣ್ಣೀರ ಸುರಿಸ್ಯಾಳೆ, ತುಟಿ ಕಚ್ಚಿ ಅತ್ತಾಳೆ, ಹಣೆಗೆ ಮುತ್ತು ಒತ್ತ್ಯಾಳೆ, ಹಿಂಗೋಗಿ ಹಂಗಣವ ತಂದಾಳೆ. ಕಣ್ಣೀರ ಒರೆಸ್ಯಾಳೆ, ಕಣ್ಣಿಗೆ ಮುತ್ತು ಕೊಟ್ಟಾಳೆ, ತಲೆಗೆ ಕೈ ಇಟ್ಟು ಹರಸ್ಯಾಳೆ ನನ್ನಮ್ಮ, ಕಂದ ನೀ ಸಂದಾಕೆ ಓದ್ಬೇಕು. ಇದ್ದಿದ್ದು ಕಳಿಬೇಡ, ಕಂಡೋರ್ದು ಕದಿಬೇಡ, ಎಂದೂ ಆದವ್ರನ್ನ ಮರಿಬೇಡ, ಎಂದೂ ಆದವ್ರನ್ನ ಮರಿಬೇಡ ನೆನಕಂದ, ಹೊರಡು ಹೂವಿರಲಿ ನೀ ನಡೆಯೋ ಹಾದೀಲಿ.
ಆದಿರ್ಲಿ. ಅಂದರೆ ಬಹುತೇಕ ಇವತ್ತಿನ ನಮ್ಮ ಸಾಮಾಜಿಕ ಪರಿಸರದಲ್ಲಿ ಬಹಳಷ್ಟು ಜನ ಓದುಗರ ಮತ್ತು ತಾಯಂದಿರ ಪರಿಸ್ಥಿತಿ ಇದೇನೆ.
ಹೌದು ಸರ್,
ಆದರೂ ಸಹ ಅವರ ನೆರವು ಆಶೀರ್ವಾದ ಇವತ್ತು ನಿಮ್ಮ ಮನೆ ಹತ್ರಕ್ಕೆ ತಂದಿದೆ.
ಹೌದು ಸರ್.
ಮತ್ತೊಂದು ಕವನ ವಾಚನ ಮಾಡಿ.
ಸರ್, ಇದು ನಮ್ಮ ಚಿತ್ರದುರ್ಗದ ಸುತ್ತಮುತ್ತಲ್ಲಿ ಕಾಡುಗೊಲ್ಲರು ಅಂತ ಇದ್ದಾರೆ.
ಇದ್ದಾರೆ. ಹೌದು
ಅದರಲ್ಲಿ ಮಹಿಳೆಯರದು ಇತ್ತೀಚೆಗೆ ಸುದ್ದಿ ಆಗ್ತಾ ಇದೆ.
ಹೌದು.
ಅವರು ಋತುಚಕ್ರದ ಸಂದರ್ಭದಲ್ಲಿ ಹೊರಗಡೆ ಇರ್ತಾರೆ, ತುಂಬ ಅದು ನಿಕೃಷ್ಟವಾದಂಥ ಪದ್ಧತಿ ಅಂತ.
ಒಂದಷ್ಟು ಹ್ಞೂ ಹೌದು,
ನನಗೆಲ್ಲೋ ಒಂದು ಕಡೆ ಅದಕ್ಕೊಂದು ಕಾರಣ ಇರ್ಬೋದೇನೋ ಅಂತ ಅನ್ನಿಸ್ತು ಸರ್.
ಖಂಡಿತ
ಯಾಕೆಂದರೆ ಅವ್ರದ್ದು ವ್ಯವಸಾಯ ಜೊತೆಗೆ ಗೋಪಾಲನೆ, ಕುರಿ ಸಾಕಾಣಿಕೆ, ಆ ಸಣ್ಣ ಸಣ್ಣ ಗುಡಿಸಲು ಮನೆಗಳು, ಇಂಥ ಸಂದರ್ಭದಲ್ಲಿ ಆ ಮಹಿಳೆಗೆ ಸ್ವಲ್ಪ ವಿಶ್ರಾಂತಿ ಬೇಕಾಗಿತ್ತೇನೋ, ಆ ಕಾರಣಕ್ಕೆ ಹೊರಗಿಟ್ಟಿದ್ರೇನೋ ಅನ್ನೋದನ್ನು ಯೋಚನೆ ಮಾಡ್ತಾ, ಅತ್ತೆ ಮನೇಲಿ ಅತ್ತೆ ಇರ್ತಾಳೆ, ಸೊಸೆ ಹೊರಗಾಗಿರ್ತಾಳೆ.
ಇರ್ಬೋದು. ಹ್ಞೂ ಹ್ಞೂ ಹ್ಞೂ
ಆ ಅತ್ತೆ ತನ್ನ ವಾರಗೆ ಇನ್ನೊಂದು ಪಕ್ಕದ ಮನೆಯವಳ ಜೊತೆ, ಅಂದರೆ ಸ್ನೇಹಿತೆ ಜೊತೆ ಹೇಳ್ಕೊಳ್ಳೋದು ಸರ್.
ಮಾತನಾಡೋದು
ಹಾಡ್ಬೋದಾ ಸರ್ ಇದು?
ಹಾಂ, ಖಂಡಿತ.
ಹೊತ್ತುಟ್ಟೋಕ್ ಮುಂಚೆ ಏಳ್ಬೇಕು, ಸಗಣಿ ಕಸವ ಗುಡಿಸ್ಬೇಕು, ಹುಲ್ಲು ಸೊಪ್ಪು ತರಬೇಕು, ಹಳ್ಳದ ನೀರು ಓರ್ಬೇಕು, ಏನು ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನು ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಅಂಗಳಕ್ಕಾದ್ರ ಹಾಕ್ಬೇಕು, ಪಾತ್ರೆ ಪಗಡೆ ಬೆಳಗ್ಬೇಕು, ಹಸ್ಗಳ ಮುಸ್ರೆ ಕುಡಿಸ್ಬೇಕು, ಕರ್ಬಿಟ್ ಹಾಲ್ ಕರಿಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಮಕ್ಕಳ ಮುಕ್ಳಿ ತೊಳಿಬೇಕು, ಮುದುಕರು ಚಾಕ್ರಿ ಮಾಡ್ಬೇಕು, ಮಕ್ಕಳ ಮುಕ್ಳಿ ತೊಳಿಬೇಕು, ಮುದುಕರು ಚಾಕ್ರಿ ಮಾಡ್ಬೇಕು, ಸವಳಿಗ್ ಬಟ್ಟೆ ಹಾಕ್ಬೇಕು, ಬೆಳಗಾಗ ಗಂಟ ಬಡಿಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ತಿಪ್ಪಿನ ಬೇಲಿಲ್ ತಿರುಗ್ಬೇಕು, ಕುಳ್ಳು ಕಟ್ಗೆ ತರಬೇಕು, ಕೂಳ್ನ ಕುದಿಸಿ ಹಾಕ್ಬೇಕು, ಕೂಲಾರ್ಗೂ ಹೊತ್ಕೊಂಡು ಹೋಗ್ಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಬೈಗಾಗವರೆಗೂ ಬಗ್ಬೇಕು, ಭತ್ತ ನಾಟಿ ಮಾಡ್ಬೇಕು, ಕುರಿಗಳ ಹಟ್ಟಿ ಕೂಡ್ಬೇಕು, ದನಗಳ ಗ್ವಾಂಗೆ ಕಟ್ಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಗೂಡೆ ರಾಗಿ ಬೀಸ್ಬೇಕು, ಕಂಡ್ವಾನೆಲ್ಲ ಕುಟ್ಬೇಕು, ಗೂಡೆ ರಾಗಿ ಬೀಸ್ಬೇಕು, ಕಂಡ್ವಾನೆಲ್ಲ ಕುಟ್ಬೇಕು, ಕೋಳಿಗಳನ್ನ ಗೂಡ್ಗೆ ಸೇರಿಸ್ಬೇಕು, ಕೂಸ್ಗಳ ತೊಟ್ಲನ್ ತೂಗ್ಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಹತ್ತು ಹಾಲ್ನ ಕಾಸ್ಬೇಕು, ಆರು ಗಂಟ ಕಾಯ್ಬೇಕು, ಹತ್ತಸ್ನ ಹಾಲ್ನ ಕಾಸ್ಬೇಕು, ಆರು ಗಂಟ ಕಾಯ್ಬೇಕು, ಬಿಸಿ ಇದ್ದಂಗೆ ಎಪ್ನ ಬಿಡ್ಬೇಕು, ನೆಲುವಿನ ಮ್ಯಾಗಿಟ್ ಮಲಗ್ಬೇಕು, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ, ಏನ್ ಮಾಡೋದೇಳೆ ನನ್ನ ಸೊಸಿ ಹೊರಗಾಗವಳೆ.
ಅಂದರೆ ಅತ್ತೆ ಸೊಸೆಗೆ ವಿರಾಮವನ್ನು ಕೊಟ್ಟ ಕಾಲದಲ್ಲಿ ನನ್ನ ಟೈಮನ್ನು ಹೊಂದಿಸ್ಕೊಂಡು ನಾನು ಇಷ್ಟೆಲ್ಲ ಮಾಡಬೇಕು ಅಂತ ಪಕ್ಕದ ಮನೆಯವ್ರ ಹತ್ರ ಹೇಳುವಂಥದ್ದು ಮಾಡ್ತಾಳೆ.
ಆ ಅಂದ್ರೆ ಸೊಸೆ ಇದ್ದಾಗ ಇದೆಲ್ಲ ಮಾಡ್ತಾ ಇದ್ಲು, ಅವಳು ಇಲ್ಲದಕ್ಕೆ ಇವತ್ತು ನನಗೆ ಬಿದ್ದಿದೆ.
ಇದು ನನಗೆ ಬಿದ್ದುಬಿಟ್ಟಿದೆ, ಇದು ಮಾಡಲೇಬೇಕು ದಿನ ಆರಾಮಾಗಿ ಅಳಟೆ ಹೊಡಿತಿದ್ವಿ, ಟೈಮ್ ಆಯ್ತಮ್ಮ ಅನ್ನೋ ಅರ್ಥದಲ್ಲಿ ಹೇಳುವಂಥದ್ದು.
ಹೌದು, ಆಗ ಅತ್ತೆ ಸೊಸೆದು ಹಂಗಿತ್ತಲ್ಲ ಸರ್ ಅವಾಗ.
ಖಂಡಿತ ಹ್ಮ್ ಖಂಡಿತ. ಅದ್ರ ಜೊತೆಗೆ ನಮ್ಮ ಸಾಮಾಜಿಕ ಸಂಬಂಧಗಳು, ಅತ್ತೆ ಸೊಸೆಯರ ಬಾಂಧವ್ಯ, ಅದು ಎಲ್ಲೋ ಒಂದು ರೀತಿ ಅರಿತು ನಡೆದಾಗ ಒಂದಷ್ಟು ಉತ್ತಮ ಕೌಟುಂಬಿಕ ಪರಿಸರವನ್ನು ಕಟ್ಟಿಕೊಡುವಂಥ ಸ್ಥಿತಿ ಬಹಳ ಚಂದ ಇತ್ತು ಆ ಕಾಲ.
ಹೌದು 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 ಸರ್,
ಇವತ್ತಿನ ಒಂದಷ್ಟು ಅವಿಭಕ್ತ ಕುಟುಂಬಗಳೋಗಿ ವಿಭಕ್ತ ಕುಟುಂಬಗಳಾಗಿರೋದು ಇವನ್ನೆಲ್ಲ ಕಾಣೋದು ಸ್ವಲ್ಪ ಕಷ್ಟ ಸಾಧ್ಯ.
ಹೌದು, ಕಷ್ಟ ಸರ್.
ಬಹುಶಃ ನೀವೊಬ್ಬ ಉಪನ್ಯಾಸಕರಾಗಿ ಅಷ್ಟಲ್ಲದೆ ಒಬ್ಬ ಸಾಹಿತ್ಯದ ಪರಿಚಾರಕರಾಗಿ ಒಂದಷ್ಟು ಬರವಣಿಗೆಯನ್ನು ರೂಢಿಸ್ಕೊಂಡು ಜೊತೆಗೆ ಹಾಡು, ಅಭಿನಯ ಇತ್ಯಾದಿಗಳ ಮೂಲಕ ಹದಿಹರೆಯದ ಮಕ್ಕಳ ಒಂದು ಪ್ರಗತಿಗೆ ನಿಮ್ಮ ಸೇವೆ ನಿರಂತರವಾಗಿ ಸಾಗಲಿ ಅಂತೇಳಿ ಹಾರೈಸ್ತಾ, ನಮ್ಮ ಕರೆಗೆ ಹೋಗೊಟ್ಟು ಬಿಸಿ ಸುದ್ದಿ ವಾಹಿನಿಯ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದೀರಿ. ನಮ್ಮ ಬಳಗದ ವತಿಯಿಂದ ನಿಮ್ಮ ಸಾಹಿತ್ಯ ಮತ್ತು ನಿಮ್ಮ ಸಾಮಾಜಿಕ ಬದುಕಿಗೆ ಶುಭವನ್ನು ಕೋರ್ತೇವೆ ಸರ್. ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ ಸರ್.
ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ.